ಯಾವುದು ನೋಡ್ತೀವಿ. ನಾಳೆಗೆ ಒಂದಿನ ಎಂಟು ಗಂಟೆ ಅಂದ್ರೆ ನೀವು ಪಟ್ ಬಂದು ನಮ್ಗೆ ನಿರ್ಧಾರ ಕೊಡೋತನ ನಾವು ಇಲ್ಲಿದು ಹೇಳಲ್ಲ. ಯಾಕಂದ್ರೆ ರೈತರು ಕಷ್ಟಗಳು ಭಾಳ ಅದಾವು. ಇವತ್ತು ಪ್ರತಿನಿತ್ಯ ಎರಡೂವರೆ ಎಕರೆಗಟ್ಟಲೆ ಕಬ್ಬು ಕಡಿದು ಕಾರ್ಖಾನೆಗೆ ಕಳ್ಸಿದ್ರು ರೈತರಿಗೇನು ಸಿಕ್ಕಿಲ್ಲ. ಆದರೂ ಸಿಗಬೇಕು, ಸಿಗುತ್ತನ ನಾವು ಇಲ್ಲೇ ಕುಂದಿರ್ತೀವಿ. ಇವತ್ತು ನಾವು ಇಲ್ಲಿ ಏಳು ದಿನ ಕಾಲ ಆದರೂ ಕೂತೀವಿ, ರಾತ್ರಿ ಹಗಲ ಕೂಡೇ ಕೂತೀವಿ. ನಮ್ಮ ಸಚಿವರು ಏನು ಹೇಳ್ತಾರ, ಅಲ್ಲೇ ಮೀಟಿಂಗ್ ಮಾಡ್ತಾರ ಹೊರ್ತಾಗಿ ರೈತರದು ಒಟ್ಟು ತಲೆಯಾಗ ತಗೋತಾ ಇಲ್ಲ. ಅದು ತಗೋಬೇಕು ನಿರ್ಧಾರ ಒಟ್ಟೇನು ಮುಂಜಾನೆ ನಾವು ಫೈನಲ್ ಅವ್ರು ಹೇಳಿದ್ರ ಬಳಿಕ ಆದ್ರೂ ನಾವು ನಿರ್ಧಾರ ತೊಗೊಂಡ್ರು ಅವ್ರು ಹೇಳಿದ್ರ ಬಳಿಕ ನಮಗೆ ರಸೀಟ್ ಹೆಚ್ಚು ಕೊಡ್ಬೇಕು. ಅಂದ್ರೆ ಈ ಥರ ನಾವು ಮಾತಾಡೀವಿ, ಈ ಥರ ಐತಿ ಅಂತ ಅವ್ರು ಘೋಷಣೆ ಮಾಡಬೇಕು. ಇನ್ನೊಂದು ರೈತರಿಗೆ ಏನು ನಮಗೆ ಏನು ಏನು ಕೂತೀವಲ್ಲ, ನಾವು ರಾತ್ರಿ ಬೆಳಗನಾದ್ರೂ ಕುಂಡಿರ್ತೀವಿ, ಇವತ್ತು ತಿಂಗಳಾದ್ರೂ ಕುಂಡಿರ್ತೀವಿ, ಒಂದು ವರ್ಷ ಆದ್ರೂ ಕುಂಡಿರ್ತೀವಿ. ನಮಗೆ ಫೈನಲ್ ಅವ್ರ ಕಡೆಯಿಂದ ಆಗ್ಬೇಕು, ನಮ್ಮ ಫೈನಲ್ಲು ಬರ್ಬೇಕು, ಅದಕ್ಕೆ ರೈತರ ಫೈನಲ್ ಬರ್ಬೇಕು. ಅದಕ್ಕೆ ಇವತ್ತು ಅವ್ರು ಹೇಳ್ತಾರ ಮೂರು ಸಾವಿರದ ಐದುನೂರು ಹೇಳ್ತಾರ. ಅವ್ರು ಏನು ಅಂತ ಹೇಳ್ತಾರ, ರೈತರಿಗೆ ಸಮಾಧಾನ ಮಾಡೋದು ಪ್ರಶ್ನೆ ಮಾಡ್ತಾರೆ. ನಮ್ದು ಏನಂತ ರೈತರ ಕಷ್ಟ ಏನೈತಂದ್ರೆ ರೈತರು ಬೆಳಿತಾನ, ಅದಕ್ಕೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ. ಯಾಕಂದ್ರೆ ರೈತ ಇವತ್ತ ಹೋರಾಟ ಮಾಡ್ತಾನ, ಒಂದು ತಿಂಗಳು ಮಾಡ್ತಾನ, ಎರಡು ತಿಂಗಳು ಮಾಡ್ತಾನ, ಮೂರು ತಿಂಗಳು ಮಾಡ್ತಾನ, ಒಂದು ವರ್ಷ ಮಾಡ್ತಾನ. ಅವ್ರು ಏನಂತಾರ, ಸಮಾಧಾನ ಸಮಾಧಾನ ಶಾಂತಿಯಿಂದ ಅವ್ರೇನು ಮಾಡ್ತಾರ, ಮಾಡ್ತೀವಿ ಮಾಡ್ತೀವಿ, ರೈತರದು ಯಾರ ತಲೆಗೆ ತಗೋತಾ ಇಲ್ಲ. ಅವ್ರೇನು ಮಾಡ್ತಾರ, ಇವತ್ತ ನಾವು ರಾಜಕಾರಣಿಗಳು ಕೇಳ್ತೀವಿ, ಆದರೂ ಮಾಡ್ತೀವಿ ಹೋರಾಟ, ಅವ್ರೊಬ್ಬರೇ ಮಾಡ್ತೀವಿ ರೀ ಮಾಡ್ತೀವಿ ರೀ ಕೇಳಿ ಕಿಸಿಂದ ಮುಂದಕ್ಕೆ ಹಾಕೋತ ಹೊಂಟ್ರು. ಆದರೆ ಇವತ್ತಿನ ದಿನ ಯಾರೂ ಲಕ್ಷ್ಯವಿಟ್ಟು ಕಿವಿಗೆ ಬಂದಿಲ್ಲ ಅವರು.
ಆಯ್ತ್ರಿ.